ಯಾರು ಸರ್ ಅದು ಆಕ್ಸ್ಫರ್ಡ್ ಡೆಂಟಲ್ College ಪ್ರಿನ್ಸಿಪಲ್ ನಿಲ್ ಕರೆಸ್ರಿ ಸರ್. ಇವಾಗ ನಾನು ಮಾತಾಡ್ಬೇಕು ಅವ್ರ ಹತ್ರ. ಅವ್ರಿಗೆ ಮಕ್ಳು ಮರಿ ಇಲ್ವಾ ಸರ್? ನನ್ನ ಮಗಳು ಥರ್ಡ್ ಇಯರ್ ಇವಾಗ ಡೆಂಟಲ್ ಓದ್ತಾ ಇರೋದು, ಎಕ್ಸ್ರೇ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದು. ಏನು ಸರ್ 1 ಅವರು ನಿದ್ದೆ ಮಾಡ್ತಾ ಇರಲಿಲ್ಲ, ಹಂಗೆ ಓದ್ತಾ ಇದ್ಲು ನನ್ನ ಮಗಳು. ಅವಳಿಗೆ ಕಣ್ಣಿನ ನೋವಿತ್ತು ಸರ್, ಆಯ್ತಾ? ಅವತ್ತು ಒಂದಿನ ರಜಾ ಹಾಕೊಂಡಿದ್ಲು, ನನ್ಗೆ ಹೇಳ್ಬಿಟ್ಟೆ ರಜಾ ಹಾಕೊಂಡಿದ್ದಾಳೆ, ಆಯ್ತಾ? ಅವಳಿಗೆ ಯಾಕೆ ಸರ್ ಟಾರ್ಚರ್ ಕೊಟ್ರು ಅವರು? ಕಂಡವು ಯಾವ ಡ್ರಾಪ್ ಆಗ್ತೆ ಏನು ಎತ್ತ, ಅವ್ರಿಗೆ ಮಕ್ಕಳು ಮರಿ ಇಲ್ವಾ ಸರ್? ನನ್ ಮಗಳು ಬೇಕು ನನ್ಗೆ, ನನ್ ಮಗಳು ಬೇಕು.
ಏನ್ ಟಾರ್ಚರ್ ಕೊಡ್ತಿದ್ರಮ್ಮ ಮಗಳಿಗೆ?
ಏನೂ ಇಲ್ಲ, ಮೊನ್ನೆ ಇದು ಸ್ಟ್ರಿಕ್ಟ್ ಡಿಪಾರ್ಟ್ಮೆಂಟ್ ಅಂತ, ಎಕ್ಸ್ರೇ ಡಿಪಾರ್ಟ್ಮೆಂಟ್. ಅವಳಿಗೆ ಇದು ಕಣ್ಣು ಅಂತ ರಜಾ ಹಾಕೊಂಡಿದ್ರೆ, ಯಾಕೆ ರಜಾ ಹಾಕೊಂಡೆ ನೀನು, ನಿಂಗೆ ಯಾವ ಡ್ರಾಪ್ ಹಾಕಿದ್ರು, ಏನ್ ಹಾಕೊಂಡೆ, ಎಷ್ಟು ಹಾಕೊಂಡೆ, 4 ಜನದ ಮುಂದೆ ಯಾವ ಮಗು ಸುಳ್ಳು ಹೇಳುತ್ತೆ ಸರ್?
ಎಷ್ಟು ಹಾಕೊಂಡಿದೀಯಾ? ಒಂದು ಬಾಟ್ಲ್ ಹಾಕೊಂಡಿಯಾ? ಅಲ್ಲ, ಒಂದು ಬಾಟ್ಲ್ ಹಾಕೊಂಡಿ ಅಂದ್ರೆ ಬಾಟ್ಲ್ ಹಾಕೊಂತಾರ ಡ್ರಾಪ್ಸ್
ಯಾರು ಆ ರೀತಿ
ಬಾಟ್ಲ್
ಯಾರಾದ್ರು?
ಕೇಳಿದಂಥದ್ದು?
ಹಾಕೊಂಡ್ರ? ನಂಗೆ ಏನು ಗೊತ್ತಿಲ್ಲ, ಒಟ್ಲಲ್ಲಿ ನನ್ಗೆ ಹೇಳಿದ್ಲು ಬಂದು. ನಾನು ಹೇಳ್ದೆ, ನಂಗೆ ಫೋನ್ ಮಾಡ್ಬೇಕಿತ್ತಲ್ಲಪ್ಪ, ನನಗೆ ಫೋನ್ ಮಾಡಿದ್ರೆ ನಾನು ಹೇಳ್ತಾ ಇದ್ದೆ, ನಂಗೆ ಫೋನ್ ಮಾಡಿದ್ರೆ ನಾನು ಹೇಳ್ತಾ ಇದ್ದೆ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೆ.
ನೋಡಿ, ಇಷ್ಟು ಜನ ಹುಡುಗರೆಲ್ಲ students ಎಲ್ಲ ಸಾಕ್ಷಿ ಇದ್ದಾರೆ.
ಆದರೆ ಅವ್ರಿಗೆ ಮಕ್ಳು ಮರಿ ಇಲ್ವಾ? ಎಲ್ಲ ಮಕ್ಕಳು ಅವ್ರವ್ರಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಓದಿರ್ತಾರೆ, ಲಕ್ಷ ಲಕ್ಷ ಕೊಟ್ಟು. ನನ್ನ ಮರ್ಯಾದೆ ಆಗಿ ಅವ್ರು ನನ್ನ ಮಗನ್ ತಂದು ಕೊಟ್ರೆ ಸರಿ, ನಾನು ಬಿಡಲ್ಲ ಸರ್.
ಯಾವ ಕಾಲೇಜಮ್ಮ ಅದು?
ಇಲ್ಲ ಅಂದರೆ ಎಕ್ಸ್ಪರ್ಟ್ ಡೆಂಟಲ್ ಕಾಲೇಜು ಬೊಮ್ಮನಹಳ್ಳಿ, ಆ ಪ್ರಿನ್ಸಿಪಲ್ ಕರೆಸ್ಬೇಕು ಇಲ್ಲಿ, ನಾನು ಆ ಅಪ್ಪನ ಹತ್ರ ಮಾತಾಡ್ಬೇಕಷ್ಟೇ.
ಯಾರು ಪ್ರಿನ್ಸಿಪಾಲ್? ಯಾರು ಪ್ರಿನ್ಸಿಪಾಲೇ ಬೈದಿರೋದು ಮಗಳಿಗೆ?
ಇಲ್ಲ, ಅವ್ರು ಯಾರೋ ಲೆಕ್ಚರರ್ಸ್, ಯಾರು ಬೈದಿರೋದು ಯಾರು
ಯಾರು ಯಾರು ಲೆಕ್ಚರರ್?
ಅವ್ರಿಗೆ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ಅವ್ರ ಡಿಪಾರ್ಟ್ಮೆಂಟ್ ಅವರು.
ಗೊತ್ತಿಲ್ಲ. ಆ ಡಿಪಾರ್ಟ್ಮೆಂಟ್ ಅವರು, ಎಕ್ಸ್ರೇ ಡಿಪಾರ್ಟ್ಮೆಂಟ್ ಅವ್ರು ಬೈದಿರೋದು. ನನ್ನ ಮಗಳನ್ನ ನಿಲ್ಲಿಸಿ ಅಷ್ಟು ಜನದ ಮುಂದೆ ಅವನು ಹೆಂಗ ಅವಮಾನ ಮಾಡ್ದ, ಏನಂತ ಅವಮಾನ ಮಾಡ್ದ, ಯಾಕೆ ಅವಮಾನ ಮಾಡ್ದ?
ಏನಂತ ಬಂದಿಲ್ಲ ನಿಮ್ಮ ಮಗಳು ನಿಮ್ಮ ಹತ್ರ? ಅಂದ್ರೆ ಅವಮಾನ ಮಾಡಿದಕ್ಕೆ ಸತ್ತಿರೋದು ನಿಮ್ಮ ಮಗಳು.
ಓದಿಲ್ಲ ಬರ್ದಿಲ್ಲ ಅಂದ್ರೆ ಕೇಳಲಿ. ಇವಾಗ ರಜಾ ಹಾಕೊಂಡಿದ್ರೆ ಪೇರೆಂಟ್ಸ್ ನಂಬರ್ ಅವ್ರ ಹತ್ರ ಇಲ್ವಾ? ಪೇರೆಂಟ್ಸ್ ಫೋನ್ ಮಾಡಿ ಕೇಳ್ಬೇಕು ತಾನೇ ರಜಾ ಹಾಕೊಂಡಿದ್ರೆ ಇಲ್ವಾ ಅಂತ.
ಅಲ್ಲ, ಈಗ
ಗೊತ್ತು ಗುರಿ ಇಲ್ದೆ ಹೆಂಗ್ ಸರ್ ಅವ್ರು ಬೈದ್ರು ನನ್ ಮಗಳಿಗೆ?
ಅವಮಾನ ಮಾಡಿರೋದಕ್ಕೆ ನಿಮ್ಮ ಮಗಳು ಸುಸೈಡ್ ಮಾಡ್ಕೊಂಡಿದ್ದ?
ಅದಕ್ಕೆ ಅಂತಲ್ಲ ಸರ್, ಆದ್ರೂ ಅವಳು ಬಂದು ರಾತ್ರಿ ಎಲ್ಲ ಓದವಳು ಸರ್. ಎಂಥವರಿಗೂ ರ್ಯಾಂಕ್ ಸ್ಟೂಡೆಂಟ್ಗಳಿಗೆ ಬೇಜಾರಾಗಲ್ವಾ ಸರ್? ಆಗುತ್ತಾ ಇಲ್ವಾ ಸರ್? ಯಾಕೆ ಸರ್ ನಮ್ಮ ಮಕ್ಕಳನ್ನ ಲಕ್ಷ ಲಕ್ಷ ಕೊಟ್ಟು ಸೇರ್ಸೋದು ಇಂಥ ಕೆಲಸ ಮಾಡೋದಕ್ಕ? ಇಂಥ ಕೆಲಸ ಮಾಡಕ್ಕ ಸರ್?
ನನಗೆ ಕೇಳಬೇಕಾಗಿತ್ತು, ನನ್ನನ್ನು ಕೇಳಬೇಕಾಗಿತ್ತು ಅವರು. ಅವಳು ತುಂಬ ಸೆನ್ಸಿಟಿವ್ ಅಣ್ಣ, ಅವಳು ತುಂಬ ಸೆನ್ಸಿಟಿವ್. ಮಮ್ಮಿಗೆ ಬೇಜಾರಾಗುತ್ತೆ, ಕಮ್ಮಿ ಮಾರ್ಕ್ಸ್ ಬಂದರೆ ಮಮ್ಮಿಗೆ ಎಲ್ಲಿ ನೋವಾಗುತ್ತೋ ಅಂತ ಬೇಜಾರು ಮಾಡ್ಕೊಬಿಟ್ಟವಳೆ ಸರ್. ಸರ್ ಒಬ್ಬಳೇ ಮಗಳು ಸರ್, ನಾನು ಯಾರಿಗೆ ಹೇಳ್ಕೊಳ್ಳಿ ಸರ್? ನನ್ಗೆ ಅಯ್ಯಪ್ಪ ಬರಬೇಕು ಸರ್, ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಬಂದರೆ ಸರಿ, ನನ್ನ ಮಗಳು ನನಗೆ ಕೊಡಿಸ್ಬೇಕು. ಇನ್ನೊಂದ್ಸಲ ಯಾವ ಮಕ್ಕಳಿಗೂ ಹಿಂಗೆ ಅನ್ಯಾಯ ಆಗಬಾರ್ದು, ಯಾವ ಮಕ್ಕಳಿಗೂ ಹಿಂಗೆ ಅನ್ಯಾಯ ಆಗಬಾರ್ದು ಸರ್.
ಯಶಸ್ವಿನಿ ಅಲ್ವಾ? ಓಕೆ. ಕುಟುಂಬದವರು ಕೂಡ ಆರೋಪ ಮಾಡಿದ್ರು, ಅಲ್ಲಿ OMR department ಇರ್ತಕ್ಕಂಥ ಲೆಕ್ಚರರ್ಸ್ ಏನಿದ್ದಾರೆ, ಸೊ ಅವರಿಗೆ ಮೆಂಟಲಿ ಟಾರ್ಚರ್ ಮಾಡ್ತಿದ್ರು, ಸೆಮಿನಾರ್ ಅಟೆಂಡ್ ಮಾಡೋಕ್ಕೆ ಬಿಡಲಿಲ್ಲ, ಕೇಸ್ ಕೊಟ್ಟಿರಲಿಲ್ಲ, ಜೊತೆಗೆ ಕಣ್ಣಿಗೇನೋ ಡ್ರಾಪ್ಸ್ ಹಾಕೋ ವಿಚಾರವಾಗಿ ಕಣ್ಣು ನೋವಿದೆ ಅಂತೇಳಿ ರಜೆ ಹಾಕಿದ್ದಕ್ಕೆ ಅದಕ್ಕೂ ಕೂಡ ತುಂಬ ವ್ಯಂಗ್ಯವಾಗಿ ಮಾತಾಡಿ ಮನಸ್ಸಿಗೆ ತುಂಬ ನೋವು ಮಾಡಿದ್ರು, ಹಾಗಾಗಿದ್ದಾರೆ ಅಂತ ಆರೋಪ ಇದೆ. ನಿಜನಾ? ಏನಾಯಿತು ಕ್ಲಾಸಲ್ಲಿ?
ಸರ್, ಆ್ಯಕ್ಚುಲಿ ನಾವು ಅವಳದು ಕ್ಲಿನಿಕಲ್ ಬ್ಯಾಚ್ಮೇಟ್ಸ್, ನಾವು 8 ಜನ ಜೊತೆಗಿದ್ವಿ. ಸೊ ಎವ್ರಿ ಡೇ ಇದೆಲ್ಲ ಏನಾಗ್ತಿತ್ತಲ್ವ, ನಾವಲ್ಲೇ ಇದ್ವಿ, ಅವಳ ಜೊತೆ ಇದ್ವಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ಏನಾಗಿದೆ, ಇದು ತುಂಬ ಅನ್ಫಾರ್ಚುನೇಟ್, ಯಾರ ಜೊತೆನೂ ಇದು ಆಗಬಾರ್ದಿತ್ತು. ಆ್ಯಂಡ್ ನಾವು ಆ್ಯಸ್ ಅ ಫ್ರೆಂಡ್ಸ್ ಅವಳಿಗೆ ಈ ಟೈಮಲ್ಲಿ ಅವಳಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ, ಅವ್ಳಿಗೆ ಈ ಥರ ಆಗ್ತಿದೆ, ನಮ್ಮ ಅರಿವಿಗೆ ಅದು ಬಂದಿಲ್ಲ ಅನ್ನೋದು ವಿಷಯಕ್ಕೆ ನಮ್ಗೆ ತುಂಬ ನೋವಿದೆ ಸರ್. ಆ್ಯಂಡ್ ಈ ವಿಷಯಕ್ಕೆ ಬಂದರೆ ಏನು, ಇವಾಗ ಇಷ್ಟೆಲ್ಲ ಆಗ್ತಾಯಿದೆ, ನಾವೇನು ಮಾಡ್ತಿದ್ದೀವಿ ಅಂತಂದರೆ, ನಮಗೆ ಇಲ್ಲಿ ಸುಮ್ಮನೆ ಬಂದು ಕಿರ್ಚಾಡೋದು, ಈ ಥರ ಏನು ಮಾಡೋದು, College ಅಗೇನ್ಸ್ಟ್ ಮಾಡೋದು ಏನೂ ಇಲ್ಲ ಸರ್. ನಾವು ಕೇಳ್ತಿರೋದು ಒಂದೇ ಅಂದರೆ, ಇದು ತುಂಬ ದಿನದಿಂದ ನಡ್ಕೊಂಬಂತು ಸರ್. ಯಾರನ್ನ ಒಂದೇ ಸತಿ ಈಗ ಡಿಸಿಷನ್ ತೊಗೊಂಡು ಮಾಡಲ್ಲ. ಅವಳಿಗೆ ಅದು ಎಷ್ಟು ಮಟ್ಟಿಗೆ ಫೀಲ್ ಆಗಿರ್ಬೋದು ಅವಳು ಈ ಸ್ಟೆಪ್ ತೊಗೊಳಕ್ಕೆ. Because ನಾವೆಲ್ಲರೂ ಒಂದು ಪ್ರೊಫೆಷ್ನಲ್ ಡಿಗ್ರಿ ಮಾಡ್ತಿರೋದ್ರಿಂದ ನಮಗೂ ಗೊತ್ತು ಸರ್, ಲೈಕ್ ಡಿಗ್ರಿ ಅಂದರೆ ಟಫ್ ಆಗಿರುತ್ತೆ, ಓದಬೇಕು ಎಲ್ಲ ಗೊತ್ತು. ಸ್ಟ್ರಾಂಗ್ ಆಗಿರೋ ಹುಡುಗಿ ಸ್ಟಿಲ್ ಈ ಡಿಸಿಷನ್ ತೊಗೊಂಡಿದ್ದಾಳೆ ಅಂತಂದರೆ ಅವ್ರು ಆಡಿರೋ ಈ ಒಂದೊಂದು ಮಾತು ಕೂಡ ಅವಳಿಗೆ ತುಂಬ ಹರ್ಟ್ ಆಗಿರುತ್ತೆ. ಸೊ ನಾವು ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೋತಿರೋದು ಕಾಲೇಜ್ಗೆ ಏನಂತ ಹೇಳಿದ್ರೆ, ಅವರು ಎಲ್ಲದನ್ನು ಏನು ಇವಾಗ ಹೇಳಿದ್ದಾರೆ ಇನ್ವೆಸ್ಟಿಗೇಟ್ ಮಾಡ್ತಾರೆ ಅಂತ, ಸೊ ಅದನ್ನು ಅವರು ಮಾಡಲೇಬೇಕು. ನಾವಿಲ್ಲ ಇದನ್ನು ಕಂಟಿನ್ಯೂ ಮಾಡ್ತೀವಿ, ನಾವು ಇದನ್ನು ಇಲ್ಲಿಗೆ ಬಿಡಲ್ಲ.
ಬಿಡಲ್ಲ.
Because ನಾವು ಅವ್ರು ನಮ್ಮನ್ನ ಹೇಗೆ ಹೆಂಗೆ ಸಿಗುತ್ತೆ ನಮ್ಗೆ ರೆಸ್ಪಾನ್ಸ್ ನಾವು ಮಾಡ್ತಿರೋದಕ್ಕೆ, ಅದ್ರ ಮೇಲೆ ಸರ್ ನಮ್ಮದು ಇದಿರೋದು.
ಅವ್ರು ಯಾವ ಲೆಕ್ಚರರ್ ಟಾರ್ಚರ್ ಕೊಡ್ತಾ ಇದ್ದಿದ್ದು, ಯಾರು, ಏನು
ಯಾರು ಲೆಕ್ಚರರ್? ಯಾರು ಯಶಸ್ವಿನಿ ಅವ್ರಿಗೆ
ಓರಲ್ ಮೆಡಿಸನ್ ಆ್ಯಂಡ್ ರೇಡಿಯಾಲಜಿ.
ಸರ್ ನಾವು
ಅವ್ರ ಹೆಸರು ಹೇಳ್ಬೋದಾ?
ಹಂಗೆ ಹೇಳೋಕ್ಕಾಗಲ್ಲ ಸರ್, ಎಲ್ಲರೂ
ಸರ್ ಹಾಗಿಲ್ಲ, ಬಟ್ ನಾವು ಏನು ಹೇಳ್ಬೋದು ಅಂತಂದರೆ, ನಾವು ಆ ಡಿಪಾರ್ಟ್ಮೆಂಟಲ್ಲಿ ಪೋಸ್ಟ್ ಆಗಿದ್ವಲ್ಲ, ಆ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ಸರ್ ನಮ್ಮ ಜೊತೆ ಏನು ಅಷ್ಟೊಂದು ಚೆನ್ನಾಗಿ ಮಾತಾಡಲಿಲ್ಲ ಅನ್ನೋದ್ರ ಬಗ್ಗೆ ಖಂಡಿತ ನಮ್ಮ ಎಲ್ರಿಗೂ ಅದ್ರ ಬಗ್ಗೆ ಬೇಸರ ಇದೆ ಸರ್.
ಓಕೆ, ಆಯಿತು. ಯಶಸ್ವಿನಿ ಒಬ್ಬಳಿಗೆ ಈ ಥರ ಟಾರ್ಚರ್ ಇತ್ತಾ? ನಿಮಗೆಲ್ಲ ಇದೆಯಾ?
ಸರ್ ಇಲ್ಲ ಸರ್,
ನಮ್ಮ
ಏನು ಆ್ಯಕ್ಚುಲಿ
ಎಲ್ರಿಗೂ
ಎಲ್ರಿಗೂ ಏನಂತಂದರೆ ಸರ್, ತುಂಬ ಓದೋಕೆ ಕೊಡ್ತಿದ್ರು ಆ್ಯಂಡ್ ತುಂಬ ಸ್ಟ್ರೆಸ್ ಆಗ್ತಿತ್ತು ಸರ್.
ಫ್ಯಾಕ್ಟ್ ಏನು?
ಇದು ಅಂತೂ ನಾವು ಎಲ್ಲರೂ ಫೇಸ್ ಮಾಡಿದ್ದೀವಿ. ಆ್ಯಂಡ್ ನಾವು ಡಿಸ್ಕಸ್ ಕೂಡ ಮಾಡ್ತಿದ್ವಿ, ಅಯ್ಯೋ ಆಗ್ತಿಲ್ಲ ಇದು, ಎಷ್ಟೊಂದು ಕೊಡ್ತಾರೆ ಅಂತ. ಬಟ್ ಅವಳು ಇದನ್ನು ಮನೆಗೆ ತೊಗೊಂಡು ಹೋಗಿನೂ ಇಷ್ಟು ಫೀಲ್ ಮಾಡ್ಕೋತಾಳೆ ಅಂತ ಖಂಡಿತ ಗೊತ್ತಿರಲಿಲ್ಲ. ನಾವು ಎಲ್ಲೋ ಒಂದು ಮಟ್ಟಿಗೆ ಅಯ್ಯೋ ಸಾಕಾಗೋಗಿದೆ ಇದು, ಅಷ್ಟರ ಮಟ್ಟಿಗೆ ಅಷ್ಟೇ ನಮ್ದು ಇದ್ದಿದ್ದು. ಬಟ್ ಅವಳು ಇಷ್ಟು ಮಟ್ಟಿಗೆ ಅದನ್ನು ತೊಗೊಂಡಿದ್ದ. Because sir again ಅವ್ರು ಹೇಳ್ಬೋದು ಇದು ಇಷ್ಟೇ ಇಷ್ಟೇ ವಿಷಯ, ಯಾಕೆ ಇಷ್ಟು ದೊಡ್ಡದು ಹಂಗೆಲ್ಲ ಹಂಗೆ ಹೇಳೋಕ್ಕಾಗಲ್ಲ ಸರ್. ಒಬ್ಬೊಬ್ರದ್ದು ಕೆಪಾಸಿಟಿ, ಮೆಂಟ್ಯಾಲಿಟಿ ಡಿಫ್ರೆಂಟ್ ಆಗಿರುತ್ತೆ.
ಮೆಂಟಾಲಿಟಿ ಬೇರೆ ಬೇರೆ ಇರುತ್ತೆ.
ಸೊ ಅದ್ರ ಮೇಲೆ ಸ್ಟೂಡೆಂಟ್ಸ್ನ ಟ್ರೀಟ್ ಮಾಡಬೇಕು ಇಷ್ಟು ಅಂತ ನನಗನ್ಸುತ್ತೆ.
ಡಿಮ್ಯಾಂಡ್ ಏನು? ಡಿಮ್ಯಾಂಡ್ ಏನು?
ನಾವು ಯಶಸ್ವಿನಿ ಥರ ಇನ್ನು ಮುಂದೆ ಯಾರನ್ನೂ ಕಳ್ಕೊಳಕ್ಕೆ ಇಷ್ಟ ಇಲ್ಲ.
ನಾವು ನಮ್ಮ ಡಿಮ್ಯಾಂಡ್ ಏನಂತಂದರೆ, ಫಾರ್ ನಾವು ನಮ್ಮ ಕಾಲೇಜ್ ಆ್ಯಂಡ್ ಮ್ಯಾನೇಜ್ಮೆಂಟ್ ನಮಗೂ ಕಂಪ್ಲೀಟ್ಲಿ ಫುಲ್ ರೆಸ್ಪೆಕ್ಟ್ ಇದೆ. ಏನು ಅವ್ರು ಇವಾಗ ಬಂದು ನಮ್ಮ ಹತ್ರ ಮಾತಾಡಿದ್ದಾರೆ, ನಮ್ಗೆ ಕಂಪ್ಲೀಟ್ಲಿ ನಂಬ್ತೀವಿ. ಸೊ ಅವರು ನಮಗೆ ಜಸ್ಟಿಸ್ ಈ ವಿಷಯದಲ್ಲಿ ಕೊಡಿಸ್ತಾರೆ ಅಂತ ಅನ್ಕೋತೀವಿ. ಸೊ ಅವರು ಆದಷ್ಟು ಬೇಗ ಏನು ಹೇಳಿದ್ದಾರೆ, ಈಗ ಮಂಡೇ ಅವರು ಆ್ಯಕ್ಷನ್ ತಗೋತಾರೆ ಅಂತ, ಏನು ಅವ್ರನ್ನ ಸಸ್ಪೆಂಡ್ ಮಾಡೋದು ಇಲ್ಲ ಅವ್ರನ್ನ ವಿಚಾರಣೆ ಮಾಡೋದು, ಅದನ್ನು ಅವ್ರು ಮಾಡಬೇಕು. ಆ್ಯಂಡ್ ಮುಂದೆ ಕೂಡ ಯಾರು ಫ್ಯಾಕಲ್ಟೀಸ್ ಯಾರು ಈ ಥರ ಸ್ಟೂಡೆಂಟ್ಸ್ ಜೊತೆ ಬಿಹೇವ್ ಮಾಡಬಾರ್ದು ಅನ್ನೋದು it's our humble request, sir, because students, we go through a lot, we actually go through a lot. So ಎಲ್ಲರೂ ಇದ್ರ ಮೂಲಕ I am requesting whoever is seeing this, ಈ ಥರ ಯಾರಿಗೂ ಆಗಬಾರ್ದು. ಆ್ಯಂಡ್ ಸ್ಟೂಡೆಂಟ್ಸ್ ಆಲ್ಸೋ, ಏನೇ ಯಾರಿಗೆ ಈ ಥರ ಫೀಲ್ ಆಗ್ತಾಯಿದ್ರು ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳಿ, ಪೇರೆಂಟ್ಸ್ ಹತ್ರ ಹೇಳ್ಕೊಳ್ಳಿ, ಇಲ್ಲ ಯಾರ ಹತ್ರನಾದರೂ ಹೇಳ್ಕೊಳ್ಳಿ.
ಕಣ್ಣಿನ ತೊಂದರೆ ಇದೆ ಅಂತೇಳಿ ಕಾಲೇಜಿಗೆ ಹೋಗಿಲ್ಲ ಮಗು ಒಂದಿನ. ಸೊ ಕಾಲೇಜ್ ನೆಕ್ಸ್ಟ್ ಡೇ ಹೋದಾಗ ಯಾವ ಡ್ರಾಪ್ಸ್ ಹಾಕೊಂಡೆ, ಎಷ್ಟು ಹಾಕ್ಸ್ಕೊಂಡೆ, ಏನು ಬಾಟ್ಲು ಸುರ್ಕೊಂಡ್ಯಾ, ಏನು ಡ್ರಾಪ್ಸ್ ಹಾಕೊಂಡೆ, ಅದು ಏನು ಇದೆ ಅದರಲ್ಲಿ, ಏನಿತ್ತು ಔಷಧಿ, ಅದು ಹೆಂಗೆ ಹಾಕ್ಕೊಂಡು ಯಾಕೆ ನೋವು ಬಂತು, ಈ ಥರ ಎಲ್ಲರಿದ್ರಿಗೂ ಮೆಡಿಕಲ್ ಓದ್ತಿರೋಂಥ ಮಕ್ಕಳಿಗೆ ಈ ಥರ ಟಾರ್ಚರ್ ಮಾಡಿದಾಗ ಏನೋ ಚಿಕ್ಕ ಮಕ್ಕಳೇ ಕೇಳೋದಿಲ್ಲ, ಮಕ್ಕಳು ಅಷ್ಟು ಹರ್ಟ್ ಆಗುತ್ತೆ ಈಗಿನ ಮಗಳದಲ್ಲಿ. ಮೆಡಿಕಲ್ ಓದ್ತಿರೋ ಮಕ್ಕಳಿಗೆ ಹರ್ಟ್ ಮಾಡಿದ್ರೆ ಅವ್ರಿಗೆ ಎಲ್ಲರಿದ್ರಿಗೂ ಶೇಮ್ ಆದಾಗ ಹೆಂಗಿರ್ಲಿಕ್ಕಾಗುತ್ತೆ? ಯಾವಾಗಲೂ ಆ ಥರ ಮಾಡಿದ್ರೆ ಸೆಮಿನಾರ್ಗೆ ಅಟೆಂಡ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ಅವ್ರಿಗೆ.
ಯಾರು ಅವ್ರ ಲೆಕ್ಚರರ್ ಯಾವ ರೀತಿ ಕ್ವಶನ್ ಮಾಡಿದ್ರು?
ಅಲ್ಲಿ ಅವ್ರಿಗೆ ಗೊತ್ತಾಗಿಲ್ಲ ಅವ್ರಿಗೆ ಡಿಪಾರ್ಟ್ಮೆಂಟಲ್ಲಿ. ಯಾಕೆ ಅಂದರೆ ನಾವು ವಿಷಯ ತಿಳ್ಕೊಂಡಿರೋದು ಇದನ್ನು, ಬಟ್ ಪರ್ಟಿಕ್ಯುಲರಾಗಿ ಎಲ್ಲ ಸ್ಟೂಡೆಂಟ್ಸ್ ಅವ್ರ ಪರವಾಗಿದ್ದಾರೆ, ಎಲ್ಲ ಬಂದಿದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ ಯಾರು ಅಂತ ಹೇಳ್ಬಿಟ್ಟು ಅದನ್ನು ಕೇಳ್ಕೊಂಡು ಕುಲಂಕುಷವಾಗಿ ಈ ರೀತಿ ಅನ್ಯಾಯ ಯಾವ ಮಕ್ಕಳಿಗೂ ಯಾವ ವಿದ್ಯಾರ್ಥಿಗೂ ಆಗಬಾರ್ದು. ಅಪ್ಪ ಅಮ್ಮ ಮಕ್ಕಳುಗಳು ಎಷ್ಟು ಕಷ್ಟಪಟ್ಟು ಓದಿಸಿರ್ತಾರೆ ಈಗಿನ ಕಾಲದಲ್ಲಿ, ಲಕ್ಷ ಲಕ್ಷ ಕೊಟ್ಕೊಂಡು ಮಗನ ಓದಿಸಿದ್ದಾರೆ. ಒಬ್ಬಳೇ ಮಗಳು, ಅವ್ರಿಗೆ ಯಾರೂ ಆಧಾರ ಇಲ್ಲ, ಅವರೊಬ್ಬರು ತಾಯಿ ಒಬ್ಬರೇ ಆಧಾರ, ಮಗಳಿಗೆ ತಾಯಿ, ತಾಯಿಗೆ ಮಗಳು ಬೇರೆ ಇಲ್ಲ. ಸೊ ಇಷ್ಟೊಂದು ಕಷ್ಟಪಟ್ಟು ಓದ್ಕೊಂಡು ಈ ಥರ ಅನ್ಯಾಯ ಆದಾಗ ಇದಕ್ಕೆ ನ್ಯಾಯ ಹೆಂಗೆ ಸಿಗಿಸ್ತೀರಾ? ಯಾರು ಸಿಗಲೇಬೇಕು ನ್ಯಾಯ, ದಯವಿಟ್ಟು ನ್ಯಾಯ ಕೊಡಿಸಿ ಇದಕ್ಕೆ. ಈ ಥರ ಇಷ್ಟೊಂದು ಅನ್ಯಾಯ ಯಾರಿಗೂ ಆಗಬಾರ್ದು ಪ್ರಪಂಚದಲ್ಲಿ.
ಈಗ ಸೆಮಿನಾರ್ ಯಾಕೆ ಅವ್ರಿಗೆ ಅಟೆಂಡ್ ಮಾಡಕ್ ಬಿಟ್ಟಿಲ್ಲ?
ಅದು ಇದೇ ಚಿಕ್ಕ ಚಿಕ್ಕ ವಿಷಯಗಳಿಗೇನೆ ತುಂಬ ಕಿರಿಕ್ ಮಾಡ್ತಾಯಿದ್ರು ಅಂತ, ಈ ಸಣ್ಣ ಸಣ್ಣ ವಿಷಯಕ್ಕೇನೆ ಈ ಥರ ಎಲ್ಲ ಮಾಡಬಾರ್ದು. ಆ ಥರ ಪ್ರಾಬ್ಲಮ್ ಇದ್ದಾಗ ಪೇರೆಂಟ್ಸಿಗೆ ನಂಬರ್ಸ್ ಇರುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಪೇರೆಂಟ್ಸ್ನ ಕರೆಸ್ಬೇಕು, ಡಿಸ್ಕಷನ್ ಮಾಡಬೇಕು, ಕನ್ವಿನ್ಸ್ ಮಾಡಬೇಕು. ಅದು ಬಿಟ್ಬಿಟ್ಟು ಏಕಾಏಕಿ ಎಲ್ಲರಿದ್ರಿಗೆ ಅವಮಾನ ಮಾಡಿದ್ರೆ ಈಗಿನ ಕಾಲದಲ್ಲಿ ಸರಿ ಇರುತ್ತಾ? ಮಕ್ಕಳು ಒಪ್ಕೊಳ್ತಾರ? ಅವ್ರಿಗೆ ತುಂಬ ಹರ್ಟ್ ಆಗಿದೆ, ಅನ್ಯಾಯ ಆಗಿದೆ. ಈಗ ಅವ್ರ ಜೀವ ಕಳ್ಕೊಂಡು ಮಗಳು, ಅವ್ರ ತಾಯಿಗೆ ಯಾರು ಹೊಣೆ, ಯಾರು ನೋಡ್ಕೊಳ್ಳೋರು ಯಾರು? ಅದಕ್ಕೆ ಆ ಜೀವಕ್ಕೆ ಎಷ್ಟು ಬೆಲೆ ಇದೆ, ಏನು ಮಾಡಬೇಕು?
ಅಂದ್ರೆ ಈಗ ಸಾವಿಗೆ ಕಾಲೇಜು ಆಡಳಿತ ಮಂಡಳಿಯ ಕಾರಣ ಹೇಗೆ?
ಖಂಡಿತವಾಗ್ಲೂ ಅದನ್ನು ಹೇಳ್ತಾ ಇದ್ದಿಲ್ಲ, ಅವ್ರ ತಾಯಿ ಎತ್ತ ತಾಯಿನೇ ಹೇಳ್ತಿದ್ದಾರೆ, ಅವ್ರು ಅವ್ರ ಕಡೆಯಿಂದ ಇದನ್ನು ಆಗಿದೆ ಅಂತ ಹೇಳ್ಬಿಟ್ಟು. ಸಾಕ್ಷಿಗೆ ಎಲ್ಲ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲರೂ ಬಂದಿದ್ದಾರೆ, ಹೌದು ನಾವು ಇದೀವಿ, ಬಟ್ ಡೈರೆಕ್ಟಾಗಿ ಹೇಳಲಿಕ್ಕೆ ಆಗ್ತಾಯಿಲ್ಲ, ನಮಗೂ ಭಯ ಇದೆ, ಕಾಲೇಜ್ ಸರಿ ಇಲ್ಲ, ಇಷ್ಟೊಂದು ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಕೂಡ ಹೇಳ್ತಾ ಇದ್ದಾರೆ. ಇದು ತುಂಬ ಅನ್ಯಾಯವಾದ ವಿಷಯ ಇದು. ದಯವಿಟ್ಟು ಇದ್ರ ಬಗ್ಗೆ ಕುಲಂಕುಷವಾಗಿ ನ್ಯಾಯವಾಗಿ ಹೇಗಿರಬೇಕು ಅದನ್ನು ತಿಳಿಸ್ಕೊಡಿ.